ಯಾರೋ ಒಬ್ರು ಹೇಳಿರ್ತಾರೆ, ಗಂಡ ಯಾಕೆ ಅವ್ರ ಹೆಂಡ್ತಿನ ಕೆಲ್ಸಕ್ಕೆ ಕಳ್ಸಲ್ಲ ಅಂತ. ಆಗ ಅವ್ರು ಉತ್ತರ ಕೊಟ್ಟಿರ್ತಾರೆ, ಏನಕ್ಕಪ್ಪ ಅಂತಂದ್ರೆ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡೋದು ಅವ್ರ ಗಂಡಂದ್ರಿಗೆ ಇಷ್ಟ ಆಗಲ್ಲ, ಅದಕ್ಕಾಗಿ ಅವರು ಕೆಲ್ಸಕ್ಕೆ ಕಳ್ಸಲ್ಲ, ಮತ್ತೆ ಅವ್ರ ಹತ್ರ ಅನ್ಸ್ಕೊಳಕ್ ಆಗಲ್ಲ, ಆಫೀಸಲ್ಲಿ ಹೋದಾಗ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರೆ, ಇದಕ್ಕಾಗಿ ಕೆಲಸ ಕಳ್ಸಲ್ಲ, ಅದ್ರ ಬದಲು ಮನೇಲಿ ಆರಾಮಾಗಿ ರಾಣಿ ತರ ಇರು ಅಂತ ಒಂದ್ ಮಾತಿತ್ತು. ಅದೆಲ್ಲ ಬರೀ ಬೋಳು. ಸತ್ಯ ಏನ್ ಗೊತ್ತಾ, ಎಲ್ಲಿ ಅವ್ರ ಹೆಂಡ್ತಿನ ಇನ್ನೊಬ್ಬ ಬ್ರೈನ್ ವಾಶ್ ಮಾಡ್ಬಿಟ್ಟು ಭಯ ಕೂಡ, ಅದಕ್ಕೆ ಯಾರು ಅವ್ರ ಹೆಂಡ್ತಿನ ಕೆಲ್ಸಕ್ಕೆ ಕಳ್ಸಲ್ಲ. ಅದು ಈ ಜನರೇಷನ್ ಅಲ್ಲಿ ಹೇಳ್ತಾ ಇರೋದು. ಹಳೆ ಒಂದ್ ಇಪ್ಪತ್ತು ವರ್ಷ ಮೂವತ್ತು ವರ್ಷದಲ್ಲೇ ಇತ್ತು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡೋರು. ಈಗ ಕೆಲವು ಕಲಾಕಾರಗಳು ಏನ್ ಮಾಡ್ತಾರೆ ಅಂತಂದ್ರೆ ಆಫೀಸಲ್ಲಿ ಮದ್ವೆ ಆಗಿಲ್ದೇ ಇರೋ ಹುಡುಗಿನೇ ಬಿಡಲ್ಲ. ಮದ್ವೆ ಆಗಿರೋ ಹುಡುಗಿನ ಬಿಡ್ತಾರಾ? ಸತ್ಯವಾಗ್ಲೂ ಬಿಡಲ್ಲ. ಫಾರ್ ಎಕ್ಸಾಂಪಲ್ ನೀವೇ ಯೋಚನೆ ಮಾಡಿ, ನೀವೇ ನೋಡಿರ್ತೀರಾ ಅನ್ಕೋತೀನಿ, ಆಫೀಸಲ್ಲಿ ಲಂಚ್ ಬ್ರೇಕ್ ಟೈಮಲ್ಲಿ ಯಾವ್ದೋ ಒಂದು ಹುಡುಗಿ ಕುತ್ಕೊಂಡು ಊಟ ಮಾಡ್ತಿರ್ತಾಳೆ ಅಂತ ಅನ್ಕೊಳ್ಳೋಣ. ಎಷ್ಟು ಜನ ಹುಡುಗರು ಸುತ್ತ ಹಾಕೊಂಡ್ ಕೂತಿರಲ್ಲ, ಮೇಡಮ್ ನೀರ್ ಬೇಕಾ, ಮೇಡಮ್ ನಮ್ಮಲ್ಲಿ ಏನೋ ಅನ್ನ ಸಾಂಬಾರ್ ಮಾಡೋರೆ, ಮೇಡಮ್ ಪಲ್ಯ ಮಾಡೋರೆ, ಮೇಡಮ್ ರಾಗಿ ಮುದ್ದೆ ಬೇಕಾ ಅಂತೆಲ್ಲ ಕೇಳ್ತಾರೆ, ಕರೆಕ್ಟಾ? ಅಂತಾದ್ಮೇಲೆ ಮದ್ವೆ ಆಗಿರೋ ಹುಡುಗಿನ ಯಾರಾದ್ರು ಬಿಡ್ತಾರಾ ಬ್ರದರ್? ಸತ್ಯವಾಗ್ಲೂ ಬಿಡಲ್ಲ. ಎಲ್ರಿಗೂ ಗಾಬರಿ, ಗಾಂಡು ಗಾಬರಿ. ಎಸ್ಪೆಷಲಿ ಕಾರ್ಪೊರೇಟ್ ಕೆಲ್ಸಕ್ಕೆ ಅಂತಂದ್ರೆ ಇನ್ನೂ ಭಯ. ಯಾಕೆ ಗೊತ್ತಾ, ವೀಕೆಂಡ್ ಆಗ್ತಿದ್ದಂಗೆ ಔಟಿಂಗ್, ಟೀಮ್ ಟೀಮ್ ಲೀಡರ್ ಇರ್ತಾರೆ, ಟೀಮ್ ಜೊತೆ ಹೋಗೇ ಹೋಗ. ವರ್ಕ್ ಫ್ರಮ್ ಹೋಮ್ ಏನಾದ್ರು ಇತ್ತು ಅಂದ್ರೆ ಮಾತ್ರ ಕೆಲಸ ಆಯ್ತಮ್ಮ, ಮನೇಲೇ ಇದ್ರೆ ಮಾಡು, ಮನೆ ಕೆಲಸ ಮಾಡ್ಕೊಂಡು ರಾಯಲ್ ಆಗಿರು ಅಷ್ಟೇ ಹೇಳ್ತಾನೆ ಹೋದ್. ಗಂಡು ಮಕ್ಳಿಗೆ ಅವ್ರ ಹೆಂಡ್ತಿನ ಕಾಪಾಡೋದು ದೊಡ್ಡ ಜವಾಬ್ದಾರಿ ಇರುತ್ತೆ, ಪ್ರತಿಯೊಬ್ಬ ಗಂಡರಿಗೂ ಅಷ್ಟೇ. ಅರ್ಥ ಆಯ್ತಾ? ಸುಮ್ಮನೆ ಯಾರು ಹೇಳಲ್ಲ, ಈಗಿನ ಕಾಲ ಸರಿ ಇಲ್ಲ. ಓಕೆ, ಯಾರು ಯಾರು ಹೆಂಗ್ ಹೆಂಗ್ ಬಂದು ಯಾವ ತರ ಬ್ರೈನ್ ವಾಶ್ ಮಾಡಿ ಅವ್ರಿಗೆ ಹೆಂಡ್ತಿನ ಗರ್ಲ್ ಫ್ರೆಂಡ್ಸ್ನ ಹೆಂಗ್ ಹೆಂಗ್ ಪಟಾಯಿಸ್ಕೊಂಡು ಹೋಗ್ತಾರೆ ನೀವೇ ನೋಡಿದ್ರಲ್ಲ, ಕರೆಕ್ಟ್ ಅಲ್ವಾ? This is the main reason. ಅದಕ್ಕೋಸ್ಕರ ಯಾವ ಒಬ್ಬ ಹುಡುಗನೂ ಅವ್ರ ಗರ್ಲ್ ಫ್ರೆಂಡ್ನ ಇನ್ನೊಬ್ಬ ಹುಡುಗನ ಜೊತೆ ಮಾತಾಡ್ಸಕ್ ಬಿಡಲ್ಲ. ಮಾತಾಡ್ಸಕ್ ಬಿಟ್ಬಿಟ್ರೆ ಎಲ್ಲಿ ನಾಳೆ ದಿನ ಅವ್ರ ಜೊತೆ ಕ್ಲೋಸ್ ಆಗ್ಬಿಡ್ತಾರೋ ಅನ್ನೋ ಭಯ. ಓಕೆ, ಅದೇ ತರಾನೇ ಒಬ್ಬ ಗಂಡ ಅವ್ರ ಹೆಂಡ್ತಿನ ಇನ್ನೊಬ್ಬರ ಗಂಡ್ಸ್ ಹತ್ರ ಮಾತಾಡ್ಸಕ್ ಬಿಡಲ್ಲ. This is the main reason. ಸತ್ಯ ಯಾವತ್ತು ಕಹಿ ಔಷಧಿ ಇದ್ದಂಗೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಯಾರಾದ್ರೂ ಗಂಡ ಹೆಂಡ್ತಿರ್ ಬಂದ್ರು ಅಂತ ಅನ್ಕೊಳ್ಳಿ, ಗಂಡ ಮಾತ್ರ ಮಾತಾಡ್ತಾನೆ, ಹೆಂಡ್ತಿನ ಮಾತಾಡಕ್ ಬಿಡ್ತಾನ? ಬಿಡಲ್ಲ. ಯಾಕೆ ಬಿಡಲ್ಲ? ಸೋಷಲೈಸ್ ಆಗಕ್ ಬಿಡಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಯಾವ್ದೋ ಮದ್ವೆ ಆಗಿರೋ ಲೇಡಿ ಕಾರ್ಪೊರೇಟ್ ಕಂಪ್ನಿ ಕೆಲ್ಸಕ್ಕೆ ಹೋಗ್ತಿರ್ತಾಳೆ, ವೀಕೆಂಡ್ ಆಯ್ತು ಅಂತಂದ್ರೆ ಔಟಿಂಗ್ ಇದ್ದೇ ಇರುತ್ತೆ. ಯಾಕೆ ಔಟಿಂಗ್ ಹೋಗೋದು? ಸೋಷಲೈಸ್ ಅಂತ ಹೋಗ್ತಾರೆ. ಎಲ್ಲ ಬರೀ ಒಳುಗರು, ನಾಲ್ಕು ಜನ ಜೊತೆ ಮಾತಾಡ್ಬೇಕು, ನಾಲ್ಕು ಜನ ಜೊತೆ ಬೆರಿಬೇಕು ಅಂತ ಹೇಳ್ತಾರೆ. ಗುರು, ನಾಲ್ಕು ಜನ ಜೊತೆ ಬೆರೆಯೋದಲ್ಲ, ನಾಲ್ಕು ಜನ ಫ್ರೆಂಡ್ಸ್ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಮನೆ ಕೆಲಸ ಇಂಪಾರ್ಟೆಂಟು, ಮನೆ ಮನೆಯವ್ರು ಇಂಪಾರ್ಟೆಂಟು. ಆ ಹುಡ್ಗಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅವ್ರ ಕೊಲೀಗ್ಸ್ ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಹಾಸ್ಪಿಟ್ಲ್ ನಿಂತ್ಕೊಂಡು ನೋಡ್ತಾರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್. ಇಲ್ಲ ತಾನೇ, ಯಾರು ನೋಡಲ್ಲ. ಆ ಹುಡ್ಗಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅವ್ರ ಗಂಡನೇ ನೋಡ್ಕೊಬೇಕು ಅಥವಾ ಹುಡುಗಿಯವ್ರ ಅಪ್ಪ ಅಮ್ಮನೇ ನೋಡ್ಕೋಬೇಕು. ಯಾರ ಜೊತೆ ಸೋಷಲೈಸ್ ಆಗಿರ್ತಾರಲ್ಲ ಅವ್ರು ಬಂದ ನೋಡ್ಕೊಂತಾರೆ ಹಾಸ್ಪಿಟಲ್. ನಿಮ್ಗೇನಾಯ್ತು, ನಿಮ್ಗೇನ್ ಮೆಡಿಸಿನ್ ಬೇಕು, ನಾನು ಇರ್ತೀನಿ, ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾನು ಇರ್ತೀನಿ, ನೀವು ಡಿಸ್ಚಾರ್ಜ್ ಆಗೋವರೆಗೂ ನಾನು ಇಲ್ಲಿರ್ತೀನಿ ಅಂತ ಹೇಳ್ತಾರಾ? ಸಾಧ್ಯನೇ ಇಲ್ಲ. ಅವ್ರ ಅಪ್ಪಣೆಗೂ ಸಾಧ್ಯ ಇಲ್ಲ. ಅವ್ರಾಯ್ತು, ಅವ್ರ ಕೆಲಸ ಆಯ್ತು, ಇವತ್ತು ನೀವು ಬಂದಿಲ್ಲಮ್ಮ ಕೆಲ್ಸಕ್ಕೆ, ಹಾ ಇವತ್ತು ಕೆಲಸ ಸಂಬಳ ಕಟ್ ಅಷ್ಟೇ. ಅರ್ಥ ಆಯ್ತಾ? This is the main reason. ಅದಕ್ಕೋಸ್ಕರ ಎಷ್ಟೊಂದು ಜನ ಗಂಡು ಮಕ್ಳು ಅವ್ರ ಹೆಂಡ್ತಿನ ಕೆಲ್ಸಕ್ಕೆ ಕಳ್ಸಕ್ ಇಷ್ಟ ಪಡಲ್ಲ.
ಅರ್ಥ ಆಯ್ತಾ? ಈ ವಿಡಿಯೋ ಮಾಡೋ ಉದ್ದೇಶ ಜಸ್ಟ್ ಒಂದು ಜನರಲ್ ಟಾಪಿಕ್ ಅಷ್ಟೇ, ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ನಮ್ಗನ್ಸಿದ್ದನ್ನ ನಮ್ಮ ಕಣ್ಣಾರೆ ನಾವೇನು ನೋಡಿರ್ತೀವಿ ಅದ್ರ ಬಗ್ಗೆ ಮಾತ್ರ ಹೇಳಕ್ ಸಾಧ್ಯ ಆಗುತ್ತೆ, ಅದ್ ಬಿಟ್ಟು ಬೇರೆ ಏನು ಹೇಳಕ್ ಸಾಧ್ಯ ಆಗೋದಿಲ್ಲ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪು ಅಂತ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೇನೆ ನಿಮ್ಮ ಕಣ್ ಮುಂದೆನೂ ಸುಮಾರು ನೋಡಿರ್ತೀರ ಇದೇ ಥರ ಅನುಭವಗಳನ್ನ, ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪು ಅಂತ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.